ಡಿಸೆಂಬರ್ 21ಕ್ಕೆ ನಟ ಶಾರುಖ್ ಖಾನ್ ಅಭಿನಯದ ಝೀರೋ ಸಿನಿಮಾ ತೆರೆ ಕಂಡಿತ್ತು. ಅಂದೇ 5 ಭಾಷೆಗಳಲ್ಲಿ ಕನ್ನಡದ ಕೆಜಿಎಫ್ ಕೂಡ ತೆರೆ ಕಂಡಿತ್ತು. ಆದ್ರೆ ಝೀರೋ ಕೆಜಿಎಫ್ ಎದುರು ಯಶಸ್ಸು ಕಾಣ್ಲೇ ಇಲ್ಲ. ಪ್ರೇಕ್ಷಕರು ಝೀರೋ ಫಿಲ್ಮನ್ನ ನೋಡಿ ಸೊನ್ನೆ ಸುತ್ತಿದ್ರು. ನಟ ಶಾರುಖ್ ಖಾನ್ಗೆ ಕಳೆದ 4 ವರ್ಷಗಳಿಂದ ಸೋಲು ಬೆನ್ನಿಗಂಟ್ಕೊಂಡೇ ಇದೆ. ಫ್ಯಾನ್, ದಿಲ್ವಾಲೆ, ರಯೀಸ್ ಸೇರಿ ಇತ್ತೀಚಿನ ಅವರ ಎಲ್ಲ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ವಿಫಲಗೊಂಡಿವೆ. ಅದಕ್ಕೆ ಹೊಸ ಸೇರ್ಪಡೆ ಅಂದ್ರೆ ಝೀರೋ ಚಿತ್ರ. ಗಲ್ಲಾಪೆಟ್ಟಿಗೆಯಲ್ಲಿ 87 ಕೋಟಿ ರೂಪಾಯಿ ಗಳಿಸುವಲ್ಲೂ ಕೂಡ ಝೀರೋ ಸುಸ್ತು ಹೊಡೆದಿದೆ. ಅಲ್ಲಿಗೆ ಈ ಸಿನಿಮಾ 100 ಕೋಟಿ ರೂಪಾಯಿ ಕ್ಲಬ್ ಸೇರೋದು ಕನಸಿನ ಮಾತೇ ಸರಿ. ಕೆಜಿಎಫ್ ಈಗ 175 ಕೋಟಿ ರೂಪಾಯಿ ಬಾಚ್ಕೊಂಡಿದೆ. ಇನ್ನು ಈ ಸೋಲುಗಳಿಂದ ಶಾರುಖ್ ಕಂಗೆಟ್ಟಿದ್ದಾರಾ? ಇಲ್ವೇ ಇಲ್ಲ. ಹೊಸ ಹುರುಪಿನೊಂದಿಗೆ ಅವರ ಹೊಸ ಸಿನಿಮಾ ಸಾರೆ ಜಹಾಂ ಸೆ ಅಚ್ಚಾದ ಶೂಟಿಂಗ್ಗೆ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಗಗನಯಾತ್ರಿ ರಾಕೇಶ್ ಶರ್ಮಾ ಅವರ ಜೀವನವನ್ನ ಆಧರಿಸಿ ಈ ಚಿತ್ರ ನಿರ್ಮಾಣಗೊಳ್ತಿದೆ. ಈ ಸಿನಿಮಾದ ಮುಖ್ಯ ಭಾಗದ ಚಿತ್ರೀಕರಣವೆಲ್ಲ ಒಳಾಂಗಣದಲ್ಲಿ ನಡೀತಾ ಇದೆ. ಅದಕ್ಕಾಗಿ ಬೇಕಾದ ಸೆಟ್ಗಳ ನಿರ್ಮಾಣ ಕೂಡ ಆಗಿದೆಯಂತೆ. ಇನ್ನೂ ಸಮಯವನ್ನ ವ್ಯರ್ಥ ಮಾಡಲು ಇಷ್ಟಪಡದ ಶಾರುಖ್ ತಡ ಮಾಡದೆ ಶೂಟಿಂಗ್ ಶುರು ಮಾಡುವಂತೆ ನಿರ್ದೇಶಕರಿಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಹಾಗಾಗಿ ಫೆಬ್ರವರಿಯಲ್ಲಿ ಚಿತ್ರೀಕರಣಕ್ಕೆ ಚಾಲನೆ ಸಿಗಲಿದೆ. ಅಂದಹಾಗೆ ರಾಕೇಶ್ ಶರ್ಮಾ ಬಯೋಪಿಕ್ ಮಾಡೋದಕ್ಕೆ ಈ ಹಿಂದೆ ಆಮೀರ್ ಖಾನ್ ಹೆಸರು ಕೇಳ್ಬಂದಿತ್ತು. ಆದ್ರೆ ಅವರು ಮಹಾಭಾರತ ಪ್ರಾಜೆಕ್ಟ್ನಲ್ಲಿ ತೊಡಗಿಸಿಕೊಂಡಿರೋದ್ರಿಂದ ಈ ಪಾತ್ರವನ್ನ ಶಾರುಖ್ ಮಾಡಿದ್ರೆ ಸೂಕ್ತ ಎಂದು ಸಲಹೆ ನೀಡಿದ್ರು. ಹಾಗಾಗಿ ಈ ಸಿನಿಮಾದ ಅವಕಾಶ ಶಾರುಖ್ ಮಡಿಲಿಗೆ ಬಂದಿತ್ತು. ಮಹೇಶ್ ಮತಾಯಿ ನಿರ್ದೇಶನ ಮಾಡಲಿರುವ ಈ ಸಿನಿಮಾಗೆ ಸಿದ್ಧಾರ್ಥ್ ರಾಯ್ ಕಪೂರ್ ಬಂಡವಾಳ ಹೂಡಲಿದ್ದಾರೆ.